My dear friends, it's a joy for me to see you this morning.
ಪ್ರಿಯ ಸ್ನೇಹಿತರೇ, ಈ ಮುಂಜಾನೆ ನಿಮ್ಮನ್ನು ನೋಡುವುದು ಸಂತೋಷ.
Today we're meditating on Isaiah thirty fifteen.
ಈ ದಿನ ನಾವು ಯೆಶಾಯ ಮೂವತ್ತು ಹದಿನೈದನ್ನು ಧ್ಯಾನಿಸುವ.
It says, in quietness and trust is your strength.
ಶಾಂತರಾಗಿ ಭರವಸದಿಂದಿರುವುದೇ ನಿಮಗೆ ಬಲ.
Yes, many times when we face problems in our life,
ಅನೇಕಾವರ್ತಿ ಜೀವಿತದಲ್ಲಿ ತೊಂದರೆಗಳು ಬರುವಾಗ
maybe it's a difficult situation,
ಯಾವುದೇ ಕಷ್ಟದ ಪರಿಸ್ಥಿತಿ ಇರಬಹುದು.
it's a big mountain that we cannot move,
ನಾವು ಚಲಿಸಲು ಸಾಧ್ಯವಾಗದ ಪರ್ವತ.
and we try to put all our effort into moving that mountain,
ಆ ಪರ್ವತವನ್ನು ಚಲಿಸಲು ನಾವು ಸಂಪೂರ್ಣ ಪ್ರಯತ್ನ ಮಾಡುತ್ತಿರಬಹುದು.
to overcome that problem,
ಆ ಕಷ್ಟದಿಂದ ಹೊರಬರುವುದಕ್ಕಾಗಿ,
to overcome that difficult situation.
ಆ ಕಷ್ಟದ ಪರಿಸ್ಥಿತಿಯಿಂದ ಹೊರಬರುವುದಕ್ಕಾಗಿ
We cry, we murmur, we talk to everybody we know.
ನಾವು ಅಳುತ್ತೇವೆ, ಗುಣುಗುಟ್ಟುತ್ತೇವೆ, ಎಲ್ಲರೊಂದಿಗೆ ಹೇಳಿಕೊಳ್ಳುತ್ತೇವೆ,
We search here and there for help.
ಸಹಾಯಕ್ಕಾಗಿ ಅಲ್ಲಿ ಇಲ್ಲಿ ನೋಡುತ್ತೇವೆ.
And many times that enables us to lose our peace.
ಅನೇಕಾವರ್ತಿ ನಮ್ಮ ಸಮಾಧಾನವನ್ನು ಕಳೆದುಕೊಳ್ಳುವಂತೆ ಇದು ಮಾಡುತ್ತದೆ.
But we see in the Bible of a similar situation where God speaks to Joshua
ಸತ್ಯವೇದದಲ್ಲಿಯೂ ಇಂಥ ಪರಿಸ್ಥಿತಿ ಎದುರಾದದನ್ನು ನೋಡುತ್ತೇವೆ. ಅಲ್ಲಿ ದೇವರು ಯೆಹೋಶುವನೊಂದಿಗೆ ಮಾತಾಡಿದನು.
when the people of Israel were walking towards the promised land.
ಇಸ್ರಾಯೇಲ್ಯರು ವಾಗ್ದತ್ತ ದೇಶಕ್ಕೆ ನಡೆದು ಹೋಗುತ್ತಿದ್ದಾಗ
They had to cross the city of Jericho.
ಯೆರಿಕೋ ಪಟ್ಟಣವನ್ನು ಹಾದು ಹೋಗಬೇಕಾಯಿತು.
But the walls were so high they could not go through it.
ಗೋಡೆಗಳು ಎತ್ತರವಾದ್ದರಿಂದ ದಾಟಿ ಹೋಗಲು ಆಗಲಿಲ್ಲ.
What could they have done?
ಅವರು ಏನು ಮಾಡಬೇಕಾಗಿತ್ತು?
They could have made so much of noise, they could have brought in all of their army, and they could have tried to bring the wall down.
ಬಹಳ ಶಬ್ದವನ್ನು ಮಾಡುತ್ತಾ ತಮ್ಮ ಸಂಪೂರ್ಣ ಸೈನ್ಯವನ್ನು ತೆಗೆದುಕೊಂಡು ಬಂದು ಆ ಗೋಡೆಯನ್ನು ಬೀಳಿಸುವ ಪ್ರಯತ್ನವನ್ನು ಅವರು ಮಾಡಬಹುದಾಗಿತ್ತು.
But God commanded them to be quiet and walk around silently for six days around the wall of Jericho.
ಆದರೆ ದೇವರು ಅವರಿಗೆ ಹೇಳಿದ್ದು, ಆರು ದಿನಗಳ ಕಾಲ ಮೌನವಾಗಿದ್ದು ಯೆರಿಕೋ ಕೋಟೆಯನ್ನು ಸುತ್ತು ಬರುವುದಕ್ಕೆ.
It may have been so peculiar to them.
ಇದು ಅವರಿಗೆ ಬಹಳ ವಿಚಿತ್ರವಾಗಿ ಕಾಣಬಹುದು.
Why is God telling us to stay silent
ಯಾಕೆ ದೇವರು ನಮಗೆ ಸುಮ್ಮನಿರಲು ಹೇಳುತ್ತಿದ್ದಾನೆ?
when we know we are going to overcome this city?
ನಮಗೆ ಗೊತ್ತಿದೆ ನಾವು ಈ ಯೆರಿಕೋ ಪಟ್ಟಣವನ್ನು ಜಯಿಸುತ್ತೇವೆಂದು.
But just as God commanded Joshua, Joshua commanded the army, do not give a war cry, do not raise your voices, do not say a word until the day I tell you to shout. Then shout, as it says in Joshua six ten.
ದೇವರು ಯೆಹೋಶುವನಿಗೆ ಏನನ್ನು ಅಪ್ಪಣೆ ಕೊಟ್ಟನೋ ಅದನ್ನೇ ಯೆಹೋಶುವನು ಸೈನ್ಯಕ್ಕೂ ಹೇಳಿದನು. ನೀವು ಈಗ ಆರ್ಭಟಿಸಬಾರದು, ನಿಮ್ಮ ಧ್ವನಿಯು ಕೇಳಿಸದಿರಲಿ, ನಿಮ್ಮ ಬಾಯಿಂದ ಒಂದು ಮಾತಾದರೂ ಹೊರಡದಿರಲಿ. ಆರ್ಭಟಿಸಿರೆಂದು ನಾನು ಹೇಳುವ ದಿವಸದಲ್ಲಿ ಮಾತ್ರ ಆರ್ಭಟಿಸಿರಿ.
Being under the leadership of Moses, Joshua would have seen how the people of Israel would react.
ಮೋಶೆಯ ಸಂಗಡ ಇದ್ದ ಯೆಹೋಶುವನು ಇಸ್ರಾಯೇಲ್ಯರು ಪ್ರತಿಕ್ರಿಯಿಸುವ ರೀತಿಯನ್ನು ಕಂಡಿರಬಹುದು.
Maybe if they used their own strength and if they would have shouted and if they used the wisdom that they had, they would not have been able to conquer the city.
ಅವರು ಒಂದು ವೇಳೆ ತಮ್ಮ ಸಾಮರ್ಥ್ಯವನ್ನು, ಜ್ಞಾನವನ್ನು ಉಪಯೋಗಿಸಿಕೊಂಡು ಹೆಚ್ಚಾದ ಶಬ್ದವನ್ನು ಮಾಡುವ ಮೂಲಕ ಸುತ್ತುವರಿದಿದ್ದರೆ ಜಯ ಹೊಂದಲು ಸಾಧ್ಯವಿರಲಿಲ್ಲ.
But just as God commanded Joshua,
ಆದರೆ ಯೆಹೋಶುವನಿಗೆ ದೇವರು ಆಜ್ಞಾಪಿಸಿದಂತೆ
as they walked around silently for six days,
ಆರು ದಿನಗಳ ಕಾಲ ಸುಮ್ಮನೆ ಇದ್ದು ಸುತ್ತುವರಿದಾಗ
we see on the seventh day when they made a big shout as they walked around the wall of Jericho, all the walls came down.
ಏಳನೇ ದಿನದಲ್ಲಿ ಅವರು ದೊಡ್ಡ ಆರ್ಭಟದೊಂದಿಗೆ ಎರಿಕೋ ಪಟ್ಟಣವನ್ನು ಸುತ್ತುವರಿದಾಗ ಎರಿಕೋದ ಕೋಟೆಗಳು ಬಿದ್ದು ಹೋದವು.
Yes, they received the strength from the Lord.
ಹೌದು, ಅವರು ದೇವರಿಂದ ಬಲವನ್ನು ಹೊಂದಿದರು.
And because they trusted in Him, the walls came down.
ಅವರು ದೇವರ ಮೇಲೆ ಭರವಸವಿಟ್ಟದ್ದರಿಂದ ಗೋಡೆ ಬಿದ್ದಿತು.
Even in your life, God says, as it is in Psalm forty-six ten,
ಕೀರ್ತನೆಗಳು ನಲವತ್ತಾರು ಹತ್ತನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತೆ ದೇವರು ಹೇಳುತ್ತಾನೆ,
be still and know that I am God.
ಬಿಡಿರಿ, ಸುಮ್ಮನಾಗಿರಿ, ನಾನೇ ನಿಮ್ಮ ದೇವರು.
He will do everything for you.
ದೇವರು ನಿಮಗಾಗಿ ಎಲ್ಲವನ್ನೂ ಮಾಡುವನು.
So listen to His instruction.
ಆದ್ದರಿಂದ ಆತನ ಸೂಚನೆಗಳನ್ನು ಪಾಲಿಸಿರಿ.
Receive His peace during the time of your difficult situation.
ನಿಮ್ಮ ಕಷ್ಟದ ಪರಿಸ್ಥಿತಿಯಲ್ಲಿ ಆತನ ಸಮಾಧಾನವನ್ನು ನೀವು ಪಡೆಯಿರಿ.
Remain in quietness and trust in Him.
ನೀವು ಸುಮ್ಮನೆ ಇದ್ದು ಆತನಲ್ಲಿ ಭರವಸದಿಂದಿರಿ.
That will be your strength.
ಅದೇ ನಿಮ್ಮ ಬಲವು.
Even in our life, when we were going through many difficult situations in our family,
ನಮ್ಮ ಜೀವಿತದಲ್ಲಿಯೂ ನಮ್ಮ ಕುಟುಂಬದಲ್ಲಿಯೂ ನಾವು ಅನೇಕ ತೊಂದರೆಗಳಿಂದ ಹಾದು ಹೋಗುವಂತಹ ಸಮಯದಲ್ಲಿ
the first instinct that we would have as human beings is to go and search for help or, uh, clear our name or to bring justice to our situation.
ಮಾನವರಾಗಿ ನಾವು ಮೊದಲು ಮಾಡುವ ಪ್ರವೃತ್ತಿ ಏನೆಂದರೆ ಇತರರ ಸಹಾಯಕ್ಕೆ ಅರಸುವಂತಹದ್ದು, ಹೆಸರಿಗೆ ಧಕ್ಕೆ ಬಾರದಂತೆ ನೋಡಿಕೊಳ್ಳುವಂತಹದ್ದು, ನಮ್ಮ ಕಷ್ಟದ ಪರಿಸ್ಥಿತಿಗೆ ನ್ಯಾಯ ದೊರಕುವಂತೆ ನೋಡಿಕೊಳ್ಳುವಂತಹದ್ದು.
But God always taught us to be silent
ಆದರೆ ದೇವರು ಯಾವಾಗಲೂ ಸುಮ್ಮನಿರಲು ಹೇಳಿದನು
and to trust in Him.
ಮತ್ತು ಆತನನ್ನು ನಂಬುವಂತೆ.
He knows how to get us out of the situation,
ನಮ್ಮ ಪರಿಸ್ಥಿತಿಯಿಂದ ಹೊರತರಲು ಆತನಿಗೆ ತಿಳಿದಿದೆ.
why He has allowed this to happen.
ಹೀಗಾಗುವಂತೆ ದೇವರು ಯಾಕೆ ಸಮ್ಮತಿಸಿದನು?
And in the end, His peace will be our strength,
ಕೊನೆಯದಾಗಿ ಆತನ ಸಮಾಧಾನವೇ ನಮ್ಮ ಬಲವಾಗುವುದು.
and His name will be glorified through us.
ನಮ್ಮ ಮೂಲಕ ಆತನ ನಾಮ ಮಹಿಮೆ ಹೊಂದುವುದು.
And even in our difficult situations, every time we would go through something, God gave us His peace.
ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ಕಷ್ಟದ ಪರಿಸ್ಥಿತಿಗಳಿಂದ ಹಾದು ಹೋಗುವಂತಹ ಸಮಯದಲ್ಲಿ ದೇವರು ತನ್ನ ಸಮಾಧಾನವನ್ನು ನೀಡಿದನು.
He Makes us to trust only in Him.
ಆತನೊಬ್ಬನನ್ನೇ ನಂಬುವಂತೆ ಆತನು ಮಾಡಿದನು.
No man, no relative, no close friend, but only God.
ಯಾವುದೇ ಮನುಷ್ಯನಲ್ಲ, ಸಂಬಂಧಿಕರಲ್ಲ, ಆಪ್ತಮಿತ್ರರಲ್ಲ, ಆದರೆ ದೇವರು ಮಾತ್ರ.
And He always, time and time and again, gave us the victory.
ಸಮಯ ಸಮಯಕ್ಕೆ ಬೇಕಾದ ಹಾಗೆ ಆತನು ಜಯವನ್ನು ದಯಪಾಲಿಸಿದನು.
In the same way, in your life, if you're going through a difficult situation,
ಇದೇ ರೀತಿ ನಿಮ್ಮ ಜೀವಿತದಲ್ಲಿಯೂ ಕೂಡ ಕಷ್ಟದ ಪರಿಸ್ಥಿತಿಯಲ್ಲಿ ನೀವು ಇದ್ದರೆ ಸ್ಥಿರವಾಗಿರ್ರಿ, ದೇವರಲ್ಲಿ ಭರವಸವಿಡಿರಿ.
be still and trust in the Lord and know that He is God reigning over your life.
ನಿಮ್ಮ ಜೀವಿತವನ್ನು ಆಳುತ್ತಿರುವವನು ಆತನೇ ಎಂದು ನಂಬಿರಿ.
His peace will be your strength today.
ಇಂದು ಆತನ ಸಮಾಧಾನವು ನಿಮ್ಮ ಬಲವಾಗುವುದು.
Shall we receive it right now?
ನಾವು ಈಗಲೇ ಅದನ್ನು ಪಡೆದುಕೊಳ್ಳುವ.
God will give you the victory in all of your circumstances.
ನಿಮ್ಮ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ದೇವರು ನಿಮಗೆ ಜಯ ನೀಡುವನು.
Lord, today, thank you for teaching us to be patient and quiet,
ದೇವರೇ, ಇಂದು ಶಾಂತರಾಗಿರಲು, ಸುಮ್ಮನಾಗಿರಲು ಕಲಿಸಿದ್ದಕ್ಕಾಗಿ ಸ್ತೋತ್ರ.
not relying on our own wisdom or our own strength,
ನಮ್ಮ ಜ್ಞಾನದ ಮೇಲೆ ಅಥವಾ ನಮ್ಮ ಸಾಮರ್ಥ್ಯದ ಮೇಲೆ ಆತುಕೊಳ್ಳದಂತೆ,
but to completely trust in you.
ಬದಲಾಗಿ ನಾವು ನಿನ್ನಲ್ಲೇ ಭರವಸವಿಡುವಂತೆ
We give each situation unto your hands, Lord.
ಎಲ್ಲ ಪರಿಸ್ಥಿತಿಯನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಟ್ಟು
We believe that you will help us to overcome it.
ಅದರಿಂದ ಹೊರಬರಲು ನೀನೇ ಸಹಾಯ ಮಾಡುತ್ತೀ ಎಂದು ನಂಬುತ್ತೇವೆ.
Right now, we know that you are working on your children's behalf.
ನೀನು ನಿನ್ನ ಮಕ್ಕಳ ಜೀವಿತದಲ್ಲಿ ಕಾರ್ಯ ಮಾಡುತ್ತೀ ಎಂಬುದಾಗಿ ನಾವು ನಂಬುತ್ತೇವೆ.
Give them victory and let it glorify your name.
ನೀನು ಜಯವನ್ನು ನೀಡು, ನಿನ್ನ ನಾಮಕ್ಕೆ ಮಹಿಮೆಯಾಗಲಿ.
Lift them up from their situation, Lord,
ಅವರ ಪರಿಸ್ಥಿತಿಯಿಂದ ಅವರನ್ನು ಮೇಲಕ್ಕೆತ್ತು ದೇವರೇ, ಅವರನ್ನು ವಿಮೋಚಿಸು, ಜಯವನ್ನು ನೀಡು.
and deliver them. Give them victory and let them shout songs of praises
ಅವರು ಸ್ತುತಿಗೀತೆಯನ್ನು ಗಟ್ಟಿಯಾಗಿ ನಿನಗೆ ಹಾಡಲಿ, ನಿನ್ನ ನಾಮವನ್ನು ಮಹಿಮೆ ಪಡಿಸಲಿ.
and glorify your name. Right now, fill them with your peace.
ಈಗಲೇ ನಿನ್ನ ಸಮಾಧಾನದಿಂದ ಅವರನ್ನು ತುಂಬು.
Strengthen their spirits.
ಆತ್ಮವನ್ನು ಬಲಪಡಿಸು, ದೇಹವನ್ನು ಬಲಪಡಿಸು, ಮನಸ್ಸನ್ನು ಬಲಪಡಿಸು.
Strengthen their body. Strengthen their mind. And bless them this morning.
ಈ ಮುಂಜಾನೆ ಅವರನ್ನು ಆಶೀರ್ವದಿಸು.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.